Hey guys, welcome back to my YouTube channel. So ಇವತ್ತಿನ ರೆಸಿಪಿ ಬಂದು ಮಸಾಲ ವಡೆ ಮಾಡ್ತಾಯಿದ್ದೀನಿ. ಸೊ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಈಗಲೇ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ನಾನಿಲ್ಲಿ ತೊಗೊಂಡಿದ್ದೀನಿ 1 ಕಪ್ ಕಡಲೆಬೇಳೆ. ಇದನ್ನು ಒಂದು ಬೌಲಿಗೆ ನಾನು ತಗೊಳ್ತಾ ಇದ್ದೀನಿ, ಯಾಕಂದರೆ ನೀರಿನಲ್ಲಿ ನೆನೆಸ್ಬೇಕು ಕಡಲೆಬೇಳೆನ, ಅದಕ್ಕೋಸ್ಕರ ನಾನು ಒಂದು ಬೌಲಿಗೆ ಸಪ್ರೇಟಾಗಿ ತೊಗೊಳ್ತಾ ಇದ್ದೀನಿ. ಹಾಗೆ 2 ಗ್ಲಾಸ್ ವಾಟರ್ನ ನಾನು ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಒಂದು 30 ಮಿನಿಟ್ಸ್ ಆದರೂ ಇದನ್ನು ನೆನೆಯೋಕೆ ಬಿಡಬೇಕು. ನಾನೀಗ ನೆನೆಸ್ಕೊಂಡಾಗಿದೆ, 30 ಮಿನಿಟ್ಸ್ ಆಗಿದೆ, ಕಡಲೆಬೇಳೆ ನೆಂದಿದೆ. ಈಗ ಜಾರ್ಗೆ ಕಡಲೆಬೇಳೆನೂ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿನೂ ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಆ್ಯಡ್ ಮಾಡಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ನಾನಿಲ್ಲಿ 1 ಸ್ಪೂನ್ ಹಾಕ್ಕೊಂಡಿದ್ದೀನಿ, ಸಾಕು. ಹಾಗೆ ಈಗ ಗ್ರೈಂಡ್ ಮಾಡ್ಕೊಳ್ಳಿ, ನೀರು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಕಡಲೆಬೇಳೆ ನೆಂದಿರೋದಕ್ಕೋಸ್ಕರ ನೀರು ಆ್ಯಡ್ ಮಾಡಬೇಡಿ. ಇನ್ನೊಂದೇನು ಅಂದರೆ ಈ ಹಿಟ್ಟನ್ನ ಸಾಫ್ಟ್ ಆಗೋದಕ್ಕೆ ಬಿಡಬೇಡಿ, ಹಾರ್ಡಾಗೇ ಇರಲಿ. ಸ್ವಲ್ಪ ಹಾರ್ಡಾಗಿದ್ದಷ್ಟು ತಿನ್ನೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಗ್ರೈಂಡ್ ಮಾಡ್ಕೊಂಡು ಆಗಿದೆ, ಹಿಟ್ಟನ್ನ ಫುಲ್ ಕಂಪ್ಲೀಟ್ ಆಗಿದೆ. ಇದನ್ನು ಒಂದು ಪಾತ್ರೆಗೆ ಎಲ್ಲ ತಗೊಳ್ತಾ ಇದ್ದೀನಿ ನಾನು. ಸೊ ಈ ಮಿಕ್ಕಿರೋ ಹಿಟ್ಟನ್ನ ಎಲ್ಲ ರುಬ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೊಗೊಂಡಿದ್ದೀನಿ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು ಆ್ಯಂಡ್ ಕೊತ್ತಂಬರಿ ಸೊಪ್ಪನ್ನ. ನೆಕ್ಸ್ಟ್ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲನೂ. ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ 1 ಚಿಟಕಿ ಸೋಡಾ. ಸೋಡಾ ಹಾಕೋದ್ರಿಂದ ಏನಪ್ಪ ಬೆನಿಫಿಟ್ ಅಂದರೆ, ಸೊ ವಡೆ ಸ್ವಲ್ಪ ಉಬ್ಬತ್ತೆ, ಚೆನ್ನಾಗಾಗುತ್ತೆ ಸೋಡಾ ಹಾಕೋದ್ರಿಂದ. ಸೊ ಅದಕ್ಕೋಸ್ಕರ ನಾನು ಸೋಡಾ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಸ್ಟವ್ ಆನ್ ಮಾಡಿ ಆಯಿಲ್ ಹಾಕೋಣ. ಸೊ ವಡೆ ಮುಳುಗೋ ಅಷ್ಟಾದರೂ ಆಯಿಲ್ನ ಹಾಕಿ ನೀವು. ಎಣ್ಣೆ ಕಾದಿದೆ ಅನಿಸುತ್ತೆ, ಸೊ ಕಾದಿದೆ. ನೆಕ್ಸ್ಟ್ ಈಗ ವಡೆ ತಟ್ಟೋಣ. ಸೊ ನಿಮ್ಗೇನಾದರೂ ವಡೆ ತಿನ್ನೋದಕ್ಕೆ ತೆಳು ಬೇಕು ಅಂದರೆ ತೆಳುವಾಗೂ ತಟ್ಕೋಬೋದು, ಇಲ್ಲ ಮಂದ ತಿಂತೀನಿ ಅಂದರೆ ಸೊ ನೀವು ಮಂದವಾಗೂ ತಟ್ಕೋಬೋದು. ಈಗ ಎಣ್ಣೆ ಕಾದಿದೆ, ನಾನು ಬಿಡ್ತಾಯಿದ್ದೀನಿ ಎಣ್ಣೆ ಒಳಗಡೆ. ನಾನು ಆಯಿಲ್ನಲ್ಲಿ ತುಂಬಾ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಯಾಕಂದರೆ ಒಳಗಡೆ ಬೆಂದಿರಲ್ಲ ಒಂದೊಂದು. ಸೊ ಅದಕ್ಕೋಸ್ಕರ ಕಲರ್ ನೋಡಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮಸಾಲ ವಡೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಈವನ್ ಮಕ್ಳಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಫೈನಲಿ ಬಿಸಿ ಬಿಸಿಯಾದಂತಹ ವಡೆ ತುಂಬಾ ಚೆನ್ನಾಗಿ ರೆಡಿಯಾಗಿದೆ. ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದೇ ಥರ ವೀಡಿಯೋಸಿಗಾಗಿ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And thanks for watching.